ಚಿತ್ರ ರಗಡ್. ಹಾಡು ನಿನ್ನನ್ನು ಪ್ರೀತಿಸುವೆ ಫಿಮೇಲ್. ನಿನ್ನನ್ನೇ ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ನಿನ್ನನ್ನೇ ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ನಿನಗಾಗಿ ಹುಟ್ಟುವೆನು ಪ್ರತಿಯೊಂದು ಜನ್ಮಕ್ಕೂ. ಸುಂದರ ಮನಸ್ಸಿನಲ್ಲಿ ನಿನ್ನದೇ ಕನಸಿದೆ, ದಿನವೂ ನನ್ನಲ್ಲಿ ಅಂದದ ಬದುಕನ್ನು ಕಾಣುವ ಆಸೆಯು ನಿನ್ನದೇ ಜೊತೆಯಲ್ಲಿ. ನಿನ್ನಲ್ಲಿ ನಿನ್ನಲ್ಲೇ ನಾನೆಂದಿರುವೆನು, ನನ್ನಲ್ಲಿ ನನ್ನಲ್ಲೇ ನಿನ್ನೆಂದಿರುವಿಯ. ನಿನ್ನಿಂದ ನಾನು ಹೊಸಲೋಕ ಕಂಡೆ, ನಿನ್ನಿಂದ ಪ್ರತಿದಿನ ಸುತ್ತಾಡಿ ಬಂದೆ. ತಿರುತಿರುಗಿ ನಿನ್ನನ್ನು ನೋಡಿದಾಗ ಆ ನಗುವ ನಾನು ನೋಡಿ ಮನಸ್ಸು ತೋದೆ. ಏನಾಗೋದು ಏನಾಗೋದು ಎಂಬ ಭಯನ ತುಂಬಿ ಕಾಡಿದೆ, ಆದರೂ ನಿನ್ನ ಮೇಲೆ ನಂಬಿಕಿದೆ. ನಿನ್ನನ್ನು ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ನಿನಗಾಗಿ ಹುಟ್ಟುವೆನು ಪ್ರತಿಯೊಂದು ಜನ್ಮಕ್ಕೂ. ನಿನ್ನನ್ನು ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ನಿನಗಾಗಿ ಹುಟ್ಟುವೆನು ಪ್ರತಿಯೊಂದು ಜನ್ಮಕ್ಕೂ. ನಿನಗಾಗಿ ನನ್ನೆದೆಯ ಆಸ್ಥಾನದಲ್ಲಿ ಅನುದಿನ ಅನುಕ್ಷಣ ಹೃದಯೋತ್ಸವ, ಮನದ ಅರಮನೆಯ ಪ್ರೀತಿ ಅಂಗಳಲ್ಲಿ ಮುತ್ತುಗಳ ರಾಶಿಗಳಲ್ಲಿ ಪ್ರೇಮೋತ್ಸವ. ಆದರಿಸುವ ಅವತರಿಸುವ ಎಂಬ ಅನುಮಾನ ಅಂತ ಕೊರಗಿದೆ, ಏನಾದರೂ ನಿನ್ನೊಳಗೆ ನಾನು ಇರುವೇನು. ನಿನ್ನನ್ನು ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ನಿನ್ನನ್ನು ಪ್ರೀತಿಸುವೆ ನೂರಾರು ಜನ್ಮಕ್ಕೂ, ನಿನಗಾಗಿ ಹುಟ್ಟುವೆನು ಪ್ರತಿಯೊಂದು ಜನ್ಮಕ್ಕೂ, ನಿನಗಾಗಿ ಹುಟ್ಟುವೆನು ಪ್ರತಿಯೊಂದು ಜನ್ಮಕ್ಕೂ. Thank you so much. ಚಿತ್ರ ರಗಡ್ ವಿನೋದ್ ಪ್ರಭಾಕರ್ ಅವರು ನಟಿಸಿದ ಚಿತ್ರ. ಹಾಡು ಅವನದೇ ಯೋಚನೆ ಶುರುವಾಗಿದೆ. ಅವನದೇ ಯೋಚನೆ ಶುರುವಾಗದೆ ಸುಮ್ಮನೆ ಅವನದ ಕಲ್ಪನೆ ತಲೆ ಕೆಡಿಸಿದೆ. ದಿನೇ ದಿನೇ ಮನದಲ್ಲಿ ಬನದಲ್ಲಿ ಅವನದ ಯಾತನೆ, ಒಳಗೊಳಗು ನನ್ನೊಳಗು ನಾನು ಸುಳ್ಳೊಂದು ಕಲಿತಂತಿದೆ. ಬಣ್ಣವ ಎರಚಿದ ನನ್ನ ಮನಸ್ಸಿಗೆ ಭಾವಕ ಮನಸ್ಸಿದು ಕ್ಷಣ ಮಿಡಿದಿದೆ. ಹೃದಯಕ್ಕೆ ಕಚಗುಳಿ ಇಟ್ಟು ನೀ ಹೇಳಿದೆ, ಆನೆಯ ನಡಿಗೆ ನೋಡುಗನೇ ಮನಸ್ಸಾಗಿದೆ ಮನಸ್ಸಾಗಿದೆ ಹುಡುಗನ ಮನಸ್ಸಾಗಿದೆ, ನಿನ್ನ ಮೇಲೆ ನನಗೆ ಮನಸ್ಸಾಗಿದೆ, ಅವನಿಂದ ಯೋಚನೆ ಶುರುವಾಗಿದೆ ಸುಮ್ಮನೆ.
ಹೃದಯದ ಅಪಹರಣ ಹೃದಯಕ್ಕೆ ತಿಳಿಯದು, ಪ್ರೀತಿಯ ಪರವಶ ಪ್ರೀತಿಗೆ ತಿಳಿಯದು. ಕಾಮನ ಬಿಲ್ಲಲ್ಲಿ ಜಾರಿ ಹೋದೆನ, ಮುಗುಲಲ್ಲಿ ಚುಂಬಿಸುವ ಆಸೆ ಮನಸ್ಸಾಗಿದೆ, ಮನಸ್ಸಾಗಿದೆ ಹುಡುಗ ಮನಸ್ಸಾಗಿದೆ, ನಿನ್ನ ಮೇಲೆ ನನಗೆ ಮನಸ್ಸಾಗಿದೆ. ಅವನದ ಕಲ್ಪನೆ ತಲೆ ಕೆಡಿಸಿ ದಿನ ದಿನ, ಮನದ ಮನದಲ್ಲಿ ಅವನದ ಯಾತನೆ, ಒಳಗೊಳಗೂ ನಾನು ನನ್ನೊಳಗೆ ನಾನು ಸುಳ್ಳೊಂದು ಕಲಿತಂತಿದೆ. ಅವನದೇ ಯೋಚನೆ ಶುರುವಾಗಿದೆ ಸುಮ್ಮನೆ, ಅವನದ ಕಲ್ಪನೆ ತಲೆ ಕೆಡಿಸಿದೆ ದಿನ ದಿನ, ಮನದ ಬನದಲ್ಲಿ ಅವನದ ಯಾತನೆ, ಒಳಗೊಳಗು ನನ್ನೊಳಗೆ ನಾನು ಸುಳ್ಳಂತ ಕಲಿತಂತಿದೆ. Thank you.